ನಮಸ್ಕಾರ ಸ್ನೇಹಿತರೆ, senior citizen card ಹಿರಿಯ ನಾಗರಿಕರ ಗುರುತಿನ ಚೀಟಿಗೆ ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸೋದು ಹೇಗೆ ಮತ್ತು ಅರ್ಜಿ ಸಲ್ಲಿಸಲು ಅಗತ್ಯ ಇರುವ ದಾಖಲೆಗಳು ಯಾವುದು, ಅರ್ಜಿ ಸಲ್ಲಿಸುವ ವಿಧಾನ, ಮನೆಯಿಂದನೇ ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಿ ಹೇಗೆ ಪಡೆಯೋದು ಅಂತ ನೋಡೋಣ.
ನಮಸ್ಕಾರ ಸ್ನೇಹಿತರೆ, Tech Gubbi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
Senior citizen card ಹಿರಿಯ ನಾಗರಿಕರ ಗುರುತಿನ ಚೀಟಿ 60 ವರ್ಷ ಮೇಲ್ಪಟ್ಟ ನಾಗರಿಕರು ಅರ್ಜಿ ಸಲ್ಲಿಸಿ ಕಾರ್ಡ್ನ ಪಡಿಬಹುದು. ಹಿರಿಯ ನಾಗರಿಕರ ಗುರುತಿನ ಚೀಟಿ ಸೀನಿಯರ್ ಸಿಟಿಸನ್ ಕಾರ್ಡ್ನ ಯಾವೆಲ್ಲ ಸೌಲಭ್ಯಗಳನ್ನು ಪಡೆಯಲು ಬಳಸಬಹುದಾಗಿದೆ ನೋಡೋಣ. ರೈಲ್ವೆ ಟಿಕೆಟ್ ದರದಲ್ಲಿ ರಿಯಾಯಿತಿ ಪಡಿಬಹುದು ಮತ್ತು ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಗಳಲ್ಲಿ ಮತ್ತು ಬಿಎಂಟಿಸಿ ಬಸ್ಗಳಲ್ಲಿ ರಿಯಾಯಿತಿ ದರದಲ್ಲಿ ಪ್ರಯಾಣಿಸಬಹುದು ಮತ್ತು ಬಸ್ ಪಾಸ್ಗಳಲ್ಲಿ ರಿಯಾಯಿತಿನ ಪಡಿಬಹುದು ಮತ್ತು ಇತರ ಸೌಲಭ್ಯಗಳನ್ನ ಪಡೆಯಲು ಕಾರ್ಡ್ನ ಬಳಸಬಹುದು. ಅರ್ಜಿ ಸಲ್ಲಿಸಲು ಅಗತ್ಯ ಇರುವ ದಾಖಲೆಗಳು ಯಾವುದು ನೋಡೋಣ. Age proof, address proof, residency certificate, blood group report ಈ ಎಲ್ಲ ದಾಖಲೆಗಳು ಅರ್ಜಿ ಸಲ್ಲಿಸಲು ಅಗತ್ಯ ಇರುತ್ತೆ. ಅರ್ಜಿ ಸಲ್ಲಿಸುವ ವಿಧಾನ: ಸೇವಾ ಕೇಂದ್ರಗಳ ಮೂಲಕ ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಬಹುದು. ಗ್ರಾಮ 1, ಬೆಂಗಳೂರು 1, ಕರ್ನಾಟಕ 1 ಮತ್ತು ಸೇವಾ ಸಿಂಧು ಸೆಂಟರ್ಗಳಲ್ಲಿ ಅರ್ಜಿನ ಸಲ್ಲಿಸಬಹುದು. ಇಲ್ಲಿ ನಾನು ಸಿಟಿಸನ್ ಸೇವಾ ಲಾಗಿನ್ ಇಂದ ಅರ್ಜಿನ ಸಲ್ಲಿಸ್ತಾ ಇದ್ದೀನಿ. ನೋಡಬಹುದು, ಅಪ್ಲಿಕೇಶನ್ ಓಪನ್ ಆಗಿದೆ. ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, Department of the Empowerment of Differently Abled and Senior Citizens, Government of Karnataka. ಹಿರಿಯ ನಾಗರಿಕರ ಗುರುತಿನ ಚೀಟಿಗೆ ಅರ್ಜಿ, Applications for senior citizens card, applicants details, ಅರ್ಜಿದಾರರ ವಿವರಗಳು, ಅಪ್ಲಿಕೆಂಟ್ಸ್ ಫುಲ್ ನೇಮ್ ನೋಡ್ಬೋದು. ಅರ್ಜಿದಾರರ ಆಧಾರ್ ಕಾರ್ಡ್ ಇಂದ ಡೀಟೇಲ್ಸ್ ಆಟೋಮೆಟಿಕ್ ಆಗಿ ಪ್ರೀಫಿಲ್ಡ್ ಆಗಿದೆ. ಅರ್ಜಿದಾರರ ಪೂರ್ಣ ಹೆಸರು, ಅರ್ಜಿದಾರರ ವಿಳಾಸ, ಅರ್ಜಿದಾರರ ಅಡ್ರೆಸ್ ನೋಡ್ಬೋದು. ಮೊಬೈಲ್ ನಂಬರ್, ಮೊಬೈಲ್ ನಂಬರ್ನ ಎಂಟರ್ ಮಾಡಿ. Date of birth, gender, age, email ID, email ಐಡಿನ enter ಮಾಡಿ. ಗಮನಿಸಿ, ಅಗತ್ಯವಿದ್ದರೆ ಜನ್ಮ ದಿನಾಂಕವನ್ನು ಬದಲಾಯಿಸಬಹುದು. ಆದರೆ ಮುಂದಿನ ಪುಟದಲ್ಲಿ ವಯಸ್ಸಿನ ಪುರಾವೆಯನ್ನು ಪೂರಕ ದಾಖಲೆಯಾಗಿ ಅಪ್ಲೋಡ್ ಮಾಡಲಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ. ಅಗತ್ಯವಿದ್ದರೆ ಡೇಟ್ ಆಫ್ ಬರ್ತ್ನ ಬದಲಾಯಿಸಬಹುದು. ಅದಕ್ಕೆ ಅಗತ್ಯ ಇರುವಂಥ ಸಪೋರ್ಟಿಂಗ್ ಏಜ್ ಪ್ರೂಫ್ನ ಅಪ್ಲೋಡ್ ಮಾಡಬೇಕಾಗ್ತದೆ ನೆಕ್ಸ್ಟ್ ಪೇಜಲ್ಲಿ. Next emergency contact number, emergency contact ನಂಬರ್ನ ಎಂಟರ್ ಮಾಡಿ. ನೆಕ್ಸ್ಟು ಪಡೆದ ವಿವರಗಳು ಸರಿಯಾಗಿಲ್ಲದಿದ್ದರೆ ನೀವು ಸರಿಯಾದ ವಿವರಗಳನ್ನು ನಮೂದಿಸಲು ಬಯಸುವಿರೆ? ಹೌದು ಎಂದಾದರೆ ನೀವು ರೇಷನ್ ಕಾರ್ಡ್ನ ಲಗತ್ತಿಸಬೇಕು. ಫೆಚ್ ಆಗಿರೋ ಡೀಟೇಲ್ಸ್ ತಪ್ಪಾಗಿದ್ರೆ ನೀವು ಇಲ್ಲಿ ಡೀಟೇಲ್ಸ್ನ ಎಡಿಟ್ ಮಾಡ್ಬೋದು. ರೇಷನ್ ಕಾರ್ಡ್ನ ಅಟ್ಯಾಚ್ ಮಾಡಬೇಕಾಗ್ತದೆ. ನೆಕ್ಸ್ಟು ಫೋಟೋ, ಅಪ್ಲಿಕೆಂಟ್ಸ್ ಫೋಟೋ ನೋಡ್ಬೋದು. ನೆಕ್ಸ್ಟು ಬ್ಲಡ್ ಗ್ರೂಪ್, ಅರ್ಜಿದಾರರ ರಕ್ತ ಗುಂಪು ಯಾವುದು ಅದನ್ನು ಸೆಲೆಕ್ಟ್ ಮಾಡಬೇಕಾಗ್ತದೆ. ಇಲ್ಲಿ A positive, A negative, B positive, B negative, AB positive, AB negative, O positive, O negative, Bombay blood group. ಅರ್ಜಿದಾರರದ್ದು ಯಾವ ಬ್ಲಡ್ ಗ್ರೂಪಿಗೆ ಬರುತ್ತೆ ಆ ಬ್ಲಡ್ ಗ್ರೂಪ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಅರ್ಜಿದಾರರ ವಿಳಾಸ, ಅರ್ಜಿದಾರರ ಪೂರ್ಣವಾದಂಥ ವಿಳಾಸನ ಎಂಟರ್ ಮಾಡಿ. Address 1, address 2, address 3. Next address enter ಮಾಡಾದ್ಮೇಲೆ country India, state Karnataka, district, ಅರ್ಜಿದಾರರ ವಿಳಾಸ ಯಾವ ಜಿಲ್ಲೆಗೆ ಬರುತ್ತೆ ಆ ಜಿಲ್ಲೆನ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ತಾಲೂಕು, ಅರ್ಜಿದಾರರ ವಿಳಾಸ ಯಾವ ತಾಲೂಕಿಗೆ ಬರುತ್ತೆ ಆ ತಾಲೂಕನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಪಿನ್ ಕೋಡ್ನ ಎಂಟರ್ ಮಾಡಿ. ನೆಕ್ಸ್ಟ್ ಘೋಷಣೆ, I hereby declare that all the above stated information is true and correct. Next I agree ಅಂತಿದೆಯಲ್ಲ, ಅದನ್ನ ಸೆಲೆಕ್ಟ್ ಮಾಡಿ. ವರ್ಡ್ ವೆರಿಫಿಕೇಶನ್ ಇದೆ ನೋಡಿ, ಎಂಟರ್ ಮಾಡಿ. ಡೀಟೇಲ್ಸ್ನ ಎಂಟರ್ ಮಾಡಾದ್ಮೇಲೆ ಸಬ್ಮಿಟ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಇವಾಗ ನೋಡ್ಬೋದು, ಎಂಟರ್ ಮಾಡಿರೋಂಥ ಅರ್ಜಿದಾರರ ಡೀಟೇಲ್ಸ್ ನೋಡ್ಬೋದು. ನೆಕ್ಸ್ಟ್ ಡೀಟೇಲ್ಸ್ನ ವೆರಿಫೈ ಮಾಡ್ಕೊಳ್ಳಿ. ಡೀಟೇಲ್ಸ್ನ ಎಡಿಟ್ ಮಾಡಬೇಕು ಅಂತಿದ್ರೆ ಎಡಿಟ್ ಅಂತ ಆಪ್ಷನ್ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಡೀಟೇಲ್ಸ್ ವೆರಿಫೈ ಮಾಡಿದ ನಂತರ ಅಟ್ಯಾಚ್ ಅನೆಕ್ಷರ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. Next attach enclosures, age proof, Aadhaar card, PAN card, election identity card, marks card, ಯಾವ್ದಾರ ಒಂದು ಐಡಿ ಪ್ರೂಫ್ ನ ಸ್ಕ್ಯಾನ್ ಮಾಡಿ PDF ಫಾರ್ಮೆಟಿಗೆ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡಬೇಕು. Blood group proof, blood test report, blood test report ನ ಸ್ಕ್ಯಾನ್ ಮಾಡಿ PDF ಫಾರ್ಮೆಟಿಗೆ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡಬೇಕು. ನೆಕ್ಸ್ಟ್ ಏಜ್ ಪ್ರೂಫ್ ನ ಮತ್ತೆ ಬ್ಲಡ್ ಗ್ರೂಪ್ ಪ್ರೂಫ್ ನ ಅಪ್ಲೋಡ್ ಮಾಡಿದ ನಂತರ ಸೇವ್ ಅನೆಕ್ಷರ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅನೆಕ್ಷರ್ ಲಿಸ್ಟ್ ನೋಡ್ಬೋದು. Next e sign and submit ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಇವಾಗ ನೋಡ್ಬೋದು, ಕನ್ಸೆಂಟ್ ಅಥೆಂಟಿಕೇಶನ್ ಫಾರಂ, ಇ ಸೈನ್ಗೆ ಅಥೆಂಟಿಕೇಶನ್ ಫಾರಂ ಓಪನ್ ಆಗಿದೆ. I agree ಅಂತ ಇದೆ ನೋಡಿ, ಅದನ್ನ ಸೆಲೆಕ್ಟ್ ಮಾಡಿ. Select authentication type to continue ಅಂತ ಇದೆ ನೋಡಿ, ಅಲ್ಲಿ OTP ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. OTP ಮೇಲ್ಗಡೆ ಕ್ಲಿಕ್ ಮಾಡಿ. Aadhaar based e authentication, Aadhaar based authentication, ಇಲ್ಲಿ ಆಧಾರ್ ನಂಬರ್ನ ಎಂಟರ್ ಮಾಡಿ. ನೆಕ್ಸ್ಟ್ ಗೆಟ್ OTP ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಆಧಾರ್ಗೆ ರಿಜಿಸ್ಟರ್ ಆಗಿರೋ ಮೊಬೈಲ್ ನಂಬರ್ಗೆ ಒಂದು OTP ಬಂದಿರುತ್ತೆ. ಆ OTPನ enter your Aadhaar OTP ಅಂತ ಇದೆ ನೋಡಿ, ಅಲ್ಲಿ ಎಂಟರ್ ಮಾಡಿ. Next I have read and provide my consent ಅಂತ ಇದೆ ನೋಡಿ, ಅದನ್ನ ಸೆಲೆಕ್ಟ್ ಮಾಡಿ. ಸಬ್ಮಿಟ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಇವಾಗ ನೋಡ್ಬೋದು, ಅಪ್ಲಿಕೇಶನ್ ಸಕ್ಸಸ್ಫುಲಿ ಸಬ್ಮಿಟ್ ಆಗಿದೆ. ಅಕ್ನಾಲಜ್ಮೆಂಟ್ ನೋಡ್ಬೋದು. ಅಕ್ನಾಲಜ್ಮೆಂಟ್ ಅಲ್ಲಿ ಆಫೀಸ್ ನೇಮ್ ನೋಡ್ಬೋದು, ಸಕಾಲ ನಂಬರ್, ಸಕಾಲ date, service requested, applicant name, applicant address, mobile number, document submitted, payment status, payment mode, transaction ID, transaction date and time, reference number, application fee, service fee, transaction charge ಎಲ್ಲ ಡೀಟೇಲ್ಸ್ನು ಅಕ್ನಾಲಜ್ಮೆಂಟ್ ಅಲ್ಲಿ ನೋಡ್ಬೋದು. ಈ ಅಕ್ನಾಲಜ್ಮೆಂಟ್ ನ ಸೇವ್ ಮಾಡಿ ಪ್ರಿಂಟ್ ಮಾಡಿ ಇಟ್ಕೊಳ್ಳಿ. 21 ದಿನಗಳಲ್ಲಿ ಅಪ್ಲಿಕೇಶನ್ ಪ್ರೋಸೆಸ್ ಆಗಿ senior citizen card, ಹಿರಿಯ ನಾಗರಿಕರ ಕಾರ್ಡು ಇಶ್ಯೂ ಮಾಡಲಾಗ್ತದೆ. ಹೆಚ್ಚಿನ ಮಾಹಿತಿಗಾಗಿ ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, Department of the Empowerment of Different Abled and Senior Citizens ಕಚೇರಿನ ಭೇಟಿ ಮಾಡಿ ಮಾಹಿತಿನ ಪಡಿಬಹುದು. ಸೇವಾ ಸಿಂಧು ವೆಬ್ಸೈಟ್ ಅಲ್ಲಿ ಲಾಗಿನ್ ಮಾಡಿ ಸೀನಿಯರ್ ಸಿಟಿಸನ್ ಕಾರ್ಡ್ ನ ಡೌನ್ಲೋಡ್ ಮಾಡ್ಕೊಳ್ಳಿ. Senior citizen card, ಹಿರಿಯ ನಾಗರಿಕರ ಗುರುತಿನ ಚೀಟಿಯಿಂದ ರೈಲ್ವೆ ಟಿಕೆಟ್ ದರದಲ್ಲಿ ರಿಯಾಯಿತಿ ಪಡಿಬಹುದು ಮತ್ತು ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಗಳಲ್ಲಿ ಮತ್ತು ಬಿಎಂಟಿಸಿ ಬಸ್ಗಳಲ್ಲಿ ರಿಯಾಯಿತಿ ದರದಲ್ಲಿ ಪ್ರಯಾಣಿಸಬಹುದು ಮತ್ತು ಬಸ್ ಪಾಸ್ಗಳಲ್ಲಿ ರಿಯಾಯಿತಿನ ಪಡಿಬಹುದು ಮತ್ತು ಇತರ ಸೌಲಭ್ಯಗಳನ್ನ ಪಡೆಯಲು ಕಾರ್ಡ್ನ ಬಳಸಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಸೀನಿಯರ್ ಸಿಟಿಸನ್ ಕಾರ್ಡ್ಗೆ ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸೋದು ಹೇಗೆ ಮತ್ತು ಅಗತ್ಯ ಇರುವ ದಾಖಲೆಗಳು ಯಾವುದು, ಅರ್ಜಿ ಸಲ್ಲಿಸೋ ವಿಧಾನವನ್ನ ಈ ವಿಡಿಯೋದಲ್ಲಿ ನೋಡಿದ್ರಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಯೋಜನೆಯ ವಿವರದೊಂದಿಗೆ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸೋಷಿಯಲ್ ಮೀಡಿಯಾ ಪೇಜಸ್ಗಳಾದಂತಹ ಫೇಸ್ಬುಕ್, Instagram page ನ ಲೈಕ್ ಮಾಡಿ ಮತ್ತು ಫಾಲೋ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.